ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Crick Information in Kannada. ಸ್ನೇಹಿತರೆ, ಇವತ್ತು ಕರೆಕ್ಟಾಗಿ 7:30ಗೆ ನಮ್ಮ ಚಿನ್ನಸ್ವಾಮಿ ಅಂಗಳದಲ್ಲಿ KKR versus RCB match ನಡೀತಾ ಇದೆ. ಸ್ನೇಹಿತರೆ, ಈ ಮ್ಯಾಚ್ ಬಗ್ಗೆ ಸ್ವಲ್ಪ ಮಾತಾಡೋಣ ಬನ್ನಿ ಸ್ನೇಹಿತರೆ. ಈ ಒಂದು ವಿಡಿಯೋ ಶುರುವಾಗೋದಕ್ಕಿಂತ ಮುಂಚೆ ನನ್ನೊಂದು ರಿಕ್ವೆಸ್ಟು, ಪ್ಲೀಸ್ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, KKR ಮತ್ತು RCB ಇವೆರಡರ ಒಂದು ಮ್ಯಾಚ್ನಲ್ಲಿ ಬಲಾಬಲವನ್ನು ನೋಡೋದಾದರೆ ಇದುವರೆಗೂ KKR ಮತ್ತು RCB 32 ಬಾರಿ ಮುಖಾಮುಖಿಯಾಗಿವೆ. 32ರಲ್ಲಿ 18 ಬಾರಿ KKR ಗೆದ್ದಿದೆ, 14 ಬಾರಿ RCB ಗೆದ್ದಿದೆ ಸ್ನೇಹಿತರೆ. ಇದರಲ್ಲಿ ಸ್ವಲ್ಪ ಮಟ್ಟಿಗೆ KKR ಮುಂದಿದೆ. ಮತ್ತು ಇವರಿಬ್ಬರ ಬಲಾಬಲ ನೋಡೋದಾದರೆ KKR ಕಡೆ ಆ್ಯಂಡ್ರೂ ರಸೆಲ್ ಇದ್ದಾರೆ, ದೈತ್ಯ ಬ್ಯಾಟ್ಸ್ಮ್ಯಾನ್. ನಿತೀಶ್ ರಾಣಾ ಕ್ಯಾಪ್ಟನ್, ತುಂಬ ಚೆನ್ನಾಗಿ ಆಡ್ತಾರೆ. ಶ್ರೇಯಸ್ ಅಯ್ಯರ್ ಇದ್ದಾರೆ, ತುಂಬ ಚೆನ್ನಾಗಿ ಆಡ್ತಾರೆ. ವೆಂಕಟೇಶ್ ಅಯ್ಯರ್ ಇದ್ದಾರೆ, ಸಖತ್ತಾಗಿ ಆಡ್ತಾರೆ. ಇದು KKR ಅವರ ಬ್ಯಾಟಿಂಗ್ ಲೈನಪ್ಪು. ಬ್ಯಾಟಿಂಗ್ ಲೈನಪ್ಪು ತುಂಬಾ ಚೆನ್ನಾಗಿದೆ. ಅದರಲ್ಲಿ ಒಡಿ ಬಡಿ ಆಟಗಾರ ಅಂದರೆ ಅದೇ ಗೊತ್ತಲ್ಲ, ಆ್ಯಂಡ್ರೂ ರಸೆಲ್. ರಸೆಲ್ ಮಸಲ್ ಅಂತಾರಲ್ಲ, ಹಂಗೆ ಸರಿಯಾಗಿ ಹೊಡೆದು ಬಿಸಾಕ್ತಾರೆ. ಮೊನ್ನೆ ಹೈದ್ರಾಬಾದ್ ಅವರು ಕೊಟ್ರಲ್ಲ KKRಗೆ, KKRಗೂ ಕೊಟ್ಟರು ಮತ್ತು ಅವ್ರಿಗೂ ಕೊಟ್ಟರು, ಯಾರಿಗೆ, ಮುಂಬೈ ಅವ್ರಿಗೂ. ಆ ರೀತಿಯಲ್ಲಿ ಹೊಡೆಯುವಂಥ ತಾಕತ್ತಿರೋ ಬ್ಯಾಟ್ಸ್ಮ್ಯಾನು ಆ್ಯಂಡ್ರೂ ರಸೆಲ್. ಆ್ಯಂಡ್ರೂ ರಸೆಲ್ ಅವ್ರನ್ನ ಬಿಟ್ಕೊಟ್ಟೇ ಇಲ್ಲ ನೋಡಿ, ಅವರು ಹಂಗಿಟ್ಕೊಂಡಿದ್ದಾರೆ. ಮತ್ತು ಅವರ ವೀಕ್ನೆಸ್ ಏನಪ್ಪ ಅಂದರೆ ಅವ್ರ ಕಡೆ ಅಷ್ಟು ಪೇಸ್ ಬೌಲರ್ ಇಲ್ಲ. ಆ ಹರ್ಷಿತ್ ರಾಣಾ ಅವ್ರಿಬ್ಬರನ್ನ ಬಿಟ್ಟರೆ ಅಷ್ಟು ಪೇಸ್ ಬೌಲರ್ ಇಲ್ಲ. ಹರ್ಷಿತ್ ರಾಣಾ ಅವ್ರ ಕಡೆಯಿಂದ ಪ್ಲಸ್ಗಿಂತ ಮೈನಸ್ಸೇ ಜಾಸ್ತಿ ಇದೆ. ಯಾಕೆ ಗೊತ್ತಾ? ಸುಮ್ಮನೆ ಸುಮ್ಮನೆ ಅವ್ರಿವ್ರನ್ನ ರೇಗಿಸೋದು, ಮ್ಯಾಚಲ್ಲಿ ದಂಡ ಹಾಕಿಸ್ಕೊಳ್ಳೋದು, ಇದೇ ಆಗ್ತಾಯಿದೆ ಅವ್ರದ್ದು. ಮತ್ತು RCB ಕಡೆ ನೋಡೋದಾದರೆ ಒಳ್ಳೆ ಒಳ್ಳೆ ಬೌಲಿಂಗ್ ಬ್ಯಾಟಿಂಗ್ ಎರಡೂ ಇದೆ. ಬ್ಯಾಟಿಂಗ್ ತುಂಬ ಚೆನ್ನಾಗಿದೆ, ಬೌಲಿಂಗ್ ಅಷ್ಟು ಚೆನ್ನಾಗಿಲ್ಲ ಅಂತಲೇ ಹೇಳ್ಬೋದು. ಯಾಕೆ ಅಂತ ನೋಡೋದಾದರೆ ಬನ್ನಿ ಸ್ನೇಹಿತರೆ, ಬ್ಯಾಟಿಂಗ್ದು ಮಾತಾಡಿಬಿಡೋಣ. ಬ್ಯಾಟಿಂಗು ಓಪನಿಂಗ್ ಆಗಿ ಬರೋದು ವಿರಾಟ್ ಕೊಹ್ಲಿ ಮತ್ತು ಡುಪ್ಲೆಸಿಸ್, ಇಬ್ಬರೂ ಕೂಡ ಒಳ್ಳೆ ಆಟಗಾರರು. ವಿರಾಟ್ ಕೊಹ್ಲಿ ಫಾರ್ಮ್ಗೆ ಮರಳಿದ್ದಾರೆ. ಡುಪ್ಲೆಸಿಸ್ ಅವರು ಇನ್ನೂ ಸ್ವಲ್ಪ ಫಾರ್ಮ್ಗೆ ಮರಳಬೇಕು. ಮೊದಲನೇ ಮ್ಯಾಚು ಸುಮಾರಾಗಿ ಆಡಿದ್ರು ಕೂಡ ಎರಡನೇ ಮ್ಯಾಚು ಬೇಗನೆ ಔಟ್ ಆದರು. ಈಗ ವಿರಾಟ್ ಕೊಹ್ಲಿ ಅವರು ಚೆನ್ನಾಗಿ ಆಡ್ತಿದ್ದಾರೆ ಅಂದರೆ ಡುಪ್ಲೆಸಿ ಒಡೆಯ ಅವಸರ ಬೇಡ, ನಿಧಾನಕ್ಕೆ ಸಿಂಗಲ್ ತೆಕ್ಕೊಟ್ಟು ವಿರಾಟ್ ಕೊಹ್ಲಿಗೆ ಸ್ಟ್ರೈಕ್ ಕೊಡ್ತಾಯಿದ್ರೆ ಅಷ್ಟೇ ಸಾಕು, ಅದಕ್ಕಿಂತ ದೊಡ್ಡ ಇದು ಬೇಡ. ಆದರೆ ಒಂದು ವೇಳೆ ವಿರಾಟ್ ಕೊಹ್ಲಿ ಔಟಾಗಿ ಬೇರೆಯವ್ರು ಬಂದಿದ್ದರೆ ಆಡಬೇಕಾಗುತ್ತೆ. ಮತ್ತು ಒನ್ ಡೌನ್ ವಿಕೆಟ್ ಬಿದ್ದಾಗ ಬರೋದು ರಜತ್ ಪಟಿದಾರ್. ರಜತ್ ಪಟಿದಾರ್ ಅವರು ಕೂಡ ನಮ್ಗೆ ಯಾಕೋ ಒಂದು ಒಳ್ಳೆ ಮೂವ್ ಅಂತ ಕಾಣಿಸ್ತಾ ಇಲ್ಲ, ಒಂದು ಒಳ್ಳೆ ಚೆನ್ನಾಗಿ ಆಡ್ತಾ ಇಲ್ಲ ಅಂತಲೇ ಹೇಳ್ಬೋದು.
ಅವರು ಕೂಡ ಇನ್ನು ಮುಂದೆ ಫಾರ್ಮ್ಗೆ ಚೆನ್ನಾಗಿ ಬರಬೇಕು, ಬರ್ತಾರೆ ಅನ್ಕೋತೀನಿ. ಆದರೆ ರಣಜಿನಲ್ಲೆಲ್ಲ ಚೆನ್ನಾಗಿ ಆಡ್ತಿರೋ ರಜತ್ ಪಾಟೀದಾರ್ ಯಾಕೆ IPLಾಗೆ ಇಷ್ಟೊಂದು ಎಡವುತ್ತಾ ಇದ್ದಾರೆ ಅಂತ ನಂಗೆ ಗೊತ್ತಿಲ್ಲ. ಮತ್ತು ಸ್ನೇಹಿತರೆ, ರಜತ್ ಪಾಟೀದಾರ್ ಆದಮೇಲೆ ಬರೋದು ಕ್ಯಾಮರನ್ ಗ್ರೀನ್. ಸ್ನೇಹಿತರೆ, ಕ್ಯಾಮರನ್ ಗ್ರೀನ್ ಬಗ್ಗೆ ಏನು ಹೇಳೋದು? ಅವರು ಮುಂಬೈಗಿದ್ದಾಗ ಚೆನ್ನಾಗಿ ಆಡೋರು, RCBಗೆ ಬಂದಮೇಲೆ ಆಡ್ತಾ ಇಲ್ಲ. ಅದೇ ನಮ್ಮ RCBಯ ಒಂದು ದೊಡ್ಡ ತಲೆನೋವು. ಎಕ್ಸಾಂಪಲು, ವ್ಯಾಟ್ಸನ್ ಏನೂ ಆಡಲಿಲ್ಲ, ಆದರೆ ಚೆನ್ನೈಗೆ ಹೋದ್ಮೇಲೆ ಸಖತ್ತಾಗಿ ಆಡಿದ್ರು. ಮತ್ತು ಮಾರ್ಕಸ್ ಸ್ಟೈನಿಸ್ ನಿಮಗೆ ಗೊತ್ತಿರ್ಬೋದು, RCBಲಿದ್ದಾಗ ಏನೂ ಆಡಲಿಲ್ಲ, ಬೇರೆ ಟೀಮ್ಗೆ ಹೋದಾಗ ಚೆನ್ನಾಗಿ ಆಡಿದ್ರು. ಮತ್ತು ಕ್ವಿಂಟನ್ ಡಿಕಾಕ್ ಕೂಡ RCBಲಿದ್ದರು, ಏನೂ ಆಡಲಿಲ್ಲ ರೀ. ಡೆಲ್ಲಿನಲ್ಲೆಲ್ಲ ಸಖತ್ತಾಗಿ ಆಡೋರು, ಮತ್ತು ಮುಂಬೈಗೆ ಹೋದರು ಸಖತ್ತಾಗಿ ಆಡೋರು. ಇದೇ ಒಂದು ಇದು ಆಗ್ತಾ ಇರೋದು ನಮ್ಮ RCBಗೂ ಕೂಡ. ಇವರು ಬಂದ ಮೇಲೆ ಅಂಥ ಒಳ್ಳೆ ಆಟ ಏನು ಆಡಿಲ್ಲ ಕ್ಯಾಮರನ್ ಬಂದಮೇಲೆ. ಮತ್ತು ಇದಾದಮೇಲೆ ಬಂದೇ ಇರೋದು ಮ್ಯಾಕ್ಸ್ವೆಲ್. ಮ್ಯಾಕ್ಸ್ವೆಲ್ ಒಂದೆರಡು ಮೂರು ಸೀಸನ್ ಚೆನ್ನಾಗಿ ಆಡಿದಾರಾದರೂ ಕೂಡ ಯಾಕೋ ಈ ವರ್ಷ ಫಾರ್ಮ್ಗೆ ಇನ್ನೂ ಮರಳಿಲ್ಲ, ಮರಳಬೇಕು. ಒಂದು ವೇಳೆ ಮ್ಯಾಕ್ಸ್ವೆಲ್ ಫಾರ್ಮ್ಗೆ ಮರಳಿದ್ರೆ ಅದೊಂಥರ ದೈತ್ಯ ಬ್ಯಾಟಿಂಗ್. ಸ್ನೇಹಿತರೆ, ಆ್ಯಂಡ್ರೂ ರಸಲ್ ಕೂಡ ಇವ್ರ ಮುಂದೆ ಸೊನ್ನೆನೆ. ಆ ರೇಂಜ್ಗೆ ಬ್ಯಾಟ್ ಬೀಸೋ ತಾಕತ್ತಿರೋದು ಮ್ಯಾಕ್ಸ್ವೆಲ್ಗೆ. ಮ್ಯಾಕ್ಸ್ವೆಲ್ಲು ಫಾರ್ಮ್ಗೆ ಬರ್ತಾ ಇಲ್ಲ. ಇದಾದಮೇಲೆ ಬರೋದು ಅನುಜ್ ರಾವತ್. ಅನುಜ್ ರಾವತ್ ನಿಜಕ್ಕೂ ಕೂಡ ಇನ್ನೂ ಇಂಪ್ರೂವ್ ಆಗಬೇಕು ಅವರ ಬ್ಯಾಟಿಂಗ್ ಸ್ಕಿಲ್ಲಲ್ಲಿ. ಸ್ಟಾರ್ಟಿಂಗ್ ಚೆನ್ನಾಗಿ ಆಡಿದ್ದಾರೆ, ಆದರೂ ಕೂಡ ಇನ್ನೂ ಇಂಪ್ರೂವ್ ಆಗಬೇಕು ಅಂತ ನಾನು ಭಾವಿಸ್ತೀನಿ ಸ್ನೇಹಿತರೆ. ಮತ್ತು ಮಹಿಪಾಲ್ ಲೋಮ್ರೋರ್. ಲೋಮ್ರೋರ್ ಚೆನ್ನಾಗಿ ಆಡಿದ್ದಾರೆ, ಆದರೆ ಎಲ್ಲ ಮ್ಯಾಚು ಕೂಡ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಈ ಮುಂಚೆ ಬಂದಿಲ್ಲ. ಆದರೆ ಇನ್ನು ಮುಂದೆ ಬರಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ. ಮತ್ತು ದಿನೇಶ್ ಕಾರ್ತಿಕ್ ಅವರು, ದಿನೇಶ್ ಕಾರ್ತಿಕ್ ಅವ್ರ ಬಗ್ಗೆ ನಾವು ಮಾತಾಡೋಂಗೆ ಇಲ್ಲ ಸ್ನೇಹಿತರೆ. ಲಾಸ್ಟ್ ಟೈಮು 19 ಬಾಲ್ಗೆ 38 ರನ್ಗಳು ಹಿಂಗೆಲ್ಲ ಹೊಡೆದು ಮ್ಯಾಚನ್ನು ಗೆಲ್ಲಿಸಿದ್ರು. ಮತ್ತು ಹಿಂದಕ್ಕೆಲ್ಲ ಸಿಕ್ಸ್ ಹೊಡೆದ್ರು, ಮ್ಯಾಚನ್ನು ಗೆಲ್ಲಿಸಿದ್ರು. ಯಾವ ರೀತಿ ಹಾಕಿದ್ರು ಕೂಡ ನಾನು ಆ ಕಡೆನೇ ತಿರುಗ್ಕೊಂಡು ಸಿಕ್ಸ್ ಹೊಡಿತೀನಿ ಅನ್ನೋ ಎಬಿಲಿಟಿ ಇರೋದು ದಿನೇಶ್ ಕಾರ್ತಿಕ್ ಅವರಿಗೆ. ಲಾಸ್ಟ್ ಸೀಸನ್ ಸ್ವಲ್ಪ ಫೇಲ್ಯೂರ್ ಆಗಿದ್ದರು, ಅದನ್ನೆಲ್ಲ ಈಗ ಮ್ಯಾಚ್ ಮಾಡಿಬಿಡ್ತಾರೆ. ಮತ್ತು ಇನ್ನೊಂದು ವಿಷಯ ದಿನೇಶ್ ಕಾರ್ತಿಕ್ ಅವರ ಬಗ್ಗೆ ಏನಪ್ಪ ಅಂತಂದರೆ, ಈ ಬಾರಿಯ 2024 World Cup, T20 world ಕಪ್ಗೆ select ಆಗ್ತಾರೆ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ. ಅವರು ಸೆಲೆಕ್ಟ್ ಆಗಬೇಕು ಅಂದರೆ IPLಲ್ಲಿ ತುಂಬ ಚೆನ್ನಾಗಿ ಫಾರ್ಮ್ ಕಂಡ್ಕೋಬೇಕು. ಮತ್ತು ಲಾಸ್ಟ್ ಟೈಮ್ ಕೂಡ ಇವರು ಹೀಗೆ ಮಾಡಿಬಿಟ್ರು. ಯಾವಾಗ ಅಂತಂದರೆ 2022ರಲ್ಲಿ ತುಂಬ ಚೆನ್ನಾಗಿ ಆಡಿದ್ರು, ತುಂಬ ಚೆನ್ನಾಗಿ ಆಡಿದ್ರು IPLಗೆ ಅಂತ ಚಾನ್ಸ್ ಕೊಟ್ಟರು. ಆದರೆ T20 world ಕಪ್ಪಿಗೆ ಏನಂತ ಚೆನ್ನಾಗಿ ಆಡಲಿಲ್ಲ, ಅದೊಂದು ಬೇಸರ ಮಾಡಿಬಿಟ್ರು. ಆದರೆ ಈ ಬಾರಿ ಆ ಥರ ಮಾಡಬಾರ್ದು, ಚಾನ್ಸ್ ಕೊಟ್ಟರೆ ಚೆನ್ನಾಗಿ ಆಡಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಮತ್ತು ಬೌಲಿಂಗ್ ಲೈನಪ್ ಬರೋದಾದರೆ Yash Dayal. Yash Dayal is a very good and brilliant bowler ಅಂತೆಲ್ಲ ಹೇಳ್ಬೋದು. ಯಾಕಪ್ಪ ಅಂತಂದರೆ 4 ಓವರ್ಗಳಲ್ಲಿ 6ಕ್ಕಿಂತ ಕಡಿಮೆ ಎಕಾನಮಿಕಿಯನ್ನು ಮೇಂಟೈನ್ ಮಾಡಿದರು ಲಾಸ್ಟ್ ಒಂದು ಮ್ಯಾಚಲ್ಲಿ. ನೀವು ಹೇಳ್ಬೋದು ಅವರು ರಿಂಕು ಸಿಂಗ್ ಅವರಿಗೆ 5 ಬಾಲ್ಗೆ 5 ಸಿಕ್ಸ್ ಹೊಡೆದಿದ್ರು ಅಂತ ಹೇಳ್ಬಿಟ್ಟು. ಒಂದು ಬ್ಯಾಡ್ ಡೇ ಅನ್ನೋದು ಎಲ್ಲ ಒಬ್ಬ ಬೌಲರ್ಗಳಿಗೂ ಕೂಡ ಬರುತ್ತೆ ಸ್ನೇಹಿತರೆ. ಅದೇ ಒಂದು ಬಂದಿದ್ದು ನಮ್ಮ ಯಶ್ ದಯಾಳ್ ಅವ್ರಿಗೂ ಕೂಡ. ಮತ್ತು ನಮ್ಮ ಸಿರಾಜ್ ಅವರು, ಮೊಹಮ್ಮದ್ ಸಿರಾಜ್ ಅವರು ಡೆತ್ ಓವರಲ್ಲಿ ಇನ್ನೂ ಕೂಡ ಕಾಂಪ್ಲಿಕೇಟಾಗಿ ಬೌಲಿಂಗ್ ಮಾಡಬೇಕು. ಆದರೆ ರನ್ ಕಡಿವಾಣ ಆಗ್ತಾ ಇಲ್ಲ. RCB ಇನ್ನೂ ಎಡವ್ತಾ ಇರೋದಿಲ್ಲಪ್ಪ ಅಂದರೆ ವಿಕೆಟ್ ತೆಗೆಯುವಲ್ಲಿ ಎಡವ್ತಾ ಇದ್ದಾರೆ. ವಿಕೆಟನ್ನು ಅಷ್ಟು ತೆಗೀತಾ ಇಲ್ಲ RCB. ಯಾಕೆ ಸ್ಪಿನ್ನರು ಮಯಾಂಕ್ ಡಾಗರ್ ಕಂಟ್ರೋಲ್ ಮಾಡ್ತಾರೆ ಅಂತ ಹೇಳಿಬಿಟ್ಟು ಒಂದು ಮ್ಯಾಚು ಚೆನ್ನೈ ವಿರುದ್ಧ ಒಳ್ಳೆ ಚೆನ್ನಾಗಿ ಕಂಟ್ರೋಲ್ ಮಾಡಿದ್ರು. ಆದರೆ ಅವರಿಗೆ ಆಮೇಲೆ ಕೊಡಲೇ ಇಲ್ಲ. ಲಾಸ್ಟ್ ಮ್ಯಾಚಲ್ಲಿ ಕೊಟ್ಟರು ಕೂಡ ಎಕ್ಸ್ಪೆನ್ಸಿವ್ ಆಗಿಬಿಟ್ರು ಮಯಾಂಕ್ ಡಾಗರು. ಓಕೆ, ಒಬ್ಬ ಒಳ್ಳೆ ಬೌಲರ್ ಆದರೂ ಕೂಡ ಇನ್ನು ಸುಧಾರಿಸಬೇಕು ಮಯಾಂಕ್ ಡಾಗರ್ ಅವರ ಬೌಲಿಂಗ್ ಅಂತ ಹೇಳ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಇದು RCBಯ ಬೌಲಿಂಗ್ ಬ್ಯಾಟಿಂಗ್ ಲೈನಪ್. ಆದರೆ ನಾವು ಹೇಳೋದೊಂದೇ, ಈ ಬಾರಿಯಾದರೂ ಈ ಸಲ ಕಪ್ ನಮ್ಮದೇ ಆಗಬೇಕು ಅನ್ನೋದು ನಾವು ಹೇಳ್ತೀವಿ. ಒಬ್ಬ RCBಯ ಅಪ್ಪಟ ಅಭಿಮಾನಿಯಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ ಸ್ನೇಹಿತರೆ, ಈ ಇಷ್ಟು ಪ್ಲೇಯಿಂಗ್ ಲೆವೆನಲ್ಲಿ ಯಾರು ಬೇಕಾದರೂ ಚೆನ್ನಾಗಾಡಲಿ, ಕಪ್ ಗೆಲ್ಲಿಸ್ಕೊಡ್ಲಿ. ಮತ್ತು ವಿರಾಟ್ ಕೊಹ್ಲಿ ಅವರು ರಿಟೈರ್ಡ್ ಆಗೋ ಮುಂಚೆ RCBಯ ಒಂದು ಇದರಲ್ಲಿ ಕಪ್ ಇರಲಿ ಅನ್ನೋದು ನನ್ನ ಆಸೆ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಗೇನು ಅನಿಸುತ್ತೆ ದಯಮಾಡಿ ಕಾಮೆಂಟ್ ಮಾಡಿ, ಮತ್ತು ನನ್ನ ವಿಡಿಯೋಗೆ ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನು ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.